5 ನೇ ತರಗತಿ ಕನ್ನಡ ಕಲಿಕಾ ಬಲವರ್ಧನೆ ಕಲಿಕಾ ಫಲ ಒಂದು. ಹಾಲ ಬೆಳದಿಂಗಳ ಅನುಭವ ಪಡೆಯೋಣ, ಚಂದ್ರನ ಕುರಿತು ಬರೆಯೋಣ. ಚಂದ್ರನ ಬಗ್ಗೆ ಬರೀಬೇಕು. ವಿದ್ಯಾರ್ಥಿಗಳೇ, ಪ್ರತಿದಿನ ರಾತ್ರಿ ಚಂದ್ರನಲ್ಲಾಗುವ ಬದಲಾವಣೆಯನ್ನು ನೋಡಿ ನಿಮ್ಮ ನೋಟ್ ಪುಸ್ತಕದಲ್ಲಿ ಚಿತ್ರಿಸು. ಈ ಮೇಲಿನ ಬದಲಾವಣೆಗೆ ಕಾರಣವನ್ನು ನಿನ್ನ ಸಹಪಾಠಿಗಳೊಂದಿಗೆ, ಶಿಕ್ಷಕರೊಂದಿಗೆ ಚರ್ಚಿಸು. ಚಂದ್ರನಲ್ಲಿ ಆಗುವ ಇನ್ನಿತರ ಬದಲಾವಣೆಗಳಾವುವು ಎಂಬುದನ್ನು ನಿನ್ನ ಹಿರಿಯರೊಂದಿಗೆ ಕೇಳಿ ಬರೆ. ಓಕೆ, ಚಂದ್ರ ದಿನ ಪ್ರತಿದಿನವೂ ಬದಲಾಗ್ತಾ ಹೋಗ್ತಾನೆ. ಚನ್ ಚಂದ್ರ ಹುಣ್ಣಿಮೆಯಂದು ದೊಡ್ಡದಾಗಿ ಕಾಣ್ತಾ ಕಾಣ್ತಾನೆ, ಹುಣ್ಣಿಮೆಯ ನಂತರ ಚಿಕ್ಕದಾಗ್ತಾ ಹೋಗ್ತಾನೆ. ಚಂದ್ರ ಪ್ರತಿದಿನವೂ ವಿವಿಧ ಸಮಯಗಳಲ್ಲಿ ಏರುತ್ತದೆ ಮತ್ತು ಅಸ್ತಮಿಸುತ್ತಾನೆ. ಭೂಮಿಯ ಸುತ್ತ ಚಂದ್ರನ ಕಕ್ಷೆಯಿಂದಾಗಿ ವಿವಿಧ ಸಮಯದಲ್ಲಿ ಸಮಯದಲ್ಲಿ ಸಮಯಗಳಲ್ಲಿ ಆಕಾಶದ ವಿವಿಧ ಭಾಗಗಳಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಚಂದ್ರ ಒಂದೇ ಕಡೆ ಕಾಣಲ್ಲ. ನೀವು ನಾವು ನೋಡಿದಾಗ ಒಂದು ಕಡೆ ಈ ಕಡೆ ಇರುತ್ತೆ, ಒಂದು ಕಡೆ ಆ ಕಡೆ ಬರುತ್ತೆ. ಏನಕ್ಕಿದು ಅಂದರೆ ಭೂಮಿಯ ಸುತ್ತ ಚಂದ್ರ ಚಂದ್ರನ ಕಕ್ಷೆ ಬದಲಾಗ್ತಾ ಇರುತ್ತೆ. ಹಾಗಾಗಿ ನಮಗೆ ಚಂದ್ರ ಒಂದೇ ಕಡೆ ಕಾಣಸಿಗಲ್ಲ. ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ನಡುವೆ ಬದಲಾವಣೆ. ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೂ ಚಂದ್ರ ಚಂದ್ರ ಬದಲ ಬದಲಾಗ್ತಾನೆ ಇರ್ತಾನೆ. ಆಕೃತಿಯಲ್ಲಿ ಬದಲಾಗ್ತಾ ಇರುತ್ತೆ. ಈ ಚಿತ್ರವನ್ನು ಗಮನಿಸು. ಈ ರೀತಿ ಘಟನೆ ಅಲ್ಲಿ ಇಲ್ಲಿ ನಾವು ಪೇಪರಲ್ಲಿ, ನ್ಯೂಸಲ್ಲಿ ಎಲ್ಲ ಕೇಳಿರ್ತೀವಲ್ವಾ, ಹುಲಿ ಬಂತು ತೋಟಕ್ಕೆ ಅಥವಾ ರೈತರವನ್ನು ಆಕ್ರಮಣ ಮಾಡ್ತು ಅಂತ. ಆ ಘಟನೆ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲೊಂದು ಸ್ಟೋರಿ ಕೊಟ್ಟಿದ್ದಾರೆ, ವೃದ್ಧೆಯ ಉಪಕಾರ. ಕಥೆಯನ್ನು ಓದಿ. ಏನಪ್ಪ ಈ ಕಥೆಯಲ್ಲಿ ಅಂದರೆ, ಬ್ರಹ್ಮಪುರ ಎಂಬ ಪಟ್ಟಣ ಇರುತ್ತೆ. ಆ ಪಟ್ಟಣದ ಸಮೀಪದಲ್ಲಿ ಒಂದು ಪರ್ವತದ ತುದಿಯಲ್ಲಿ ಘಂಟಾಕರ್ಣನೆಂಬ ರಾಕ್ಷಸನಿರುವನೆಂದು ಅಲ್ಲಿನ ಜನ ನಂಬಿರ್ತಾರೆ. ಅಲ್ಲಿ ಅಲ್ಲಿಂದ ಆ ಪರ್ವತದ ತುದಿಯಿಂದ ಗಂಟೆ ಶಬ್ದ ಕೇಳಿಸ್ತಾ ಇರುತ್ತೆ. ಹಾಗಾಗಿ ಘಂಟಾಕರ್ಣನೆಂಬ ರಾಕ್ಷಸ ಇದ್ದಾನೆ, ಅವನು ಬಂದ್ಬಿಟ್ಟು ಮನುಷ್ಯರನ್ನು ತಿಂತಾನೆ ಅಂತ ಅಲ್ಲಿರೋ ಜನರೆಲ್ಲ ಹೆದರ್ಕೊಂಡಿರ್ತಾರೆ. ಮತ್ತು ಕೆಲವರೆಲ್ಲ ಊರು ಬಿಟ್ಟು ಹೋಗಬೇಕು ಅಂತ ಊರು ಬಿಟ್ಟು ಹೋಗೋಕ್ಕೆ ತಯಾರಾಗ್ತಾರೆ. ಇದರಿಂದ ರಾಜನಿಗೆ ತುಂಬ ಬೇಜಾರಾಗತ್ತೆ. ಆ ಘಂಟಾಕರ್ಣನನ್ನು ಹಿಡ್ಕೊಟ್ಟವರಿಗೆ ನಾನು ಸೂಕ್ತ ಬಹುಮಾನ ಕೊಡ್ತೀನಿ ಅಂತ ಹೇಳ್ತಾನೆ. ಯಾರೂ ಅದಕ್ಕೆ ಮುಂದೆ ಬರಲ್ಲ. ಆಗ ಆ ಊರಲ್ಲಿದ್ದ ಒಂದು ಅಜ್ಜಿ ಅಡವಿಯೊಳಗೆ ಹೋ ಹೋಗ್ಬೇಕಾದ್ರೆ ಅಲ್ಲಿ ಮಂಗಗಳು ಗಂಟೆಯನ್ನು ಹೊಡೆಯೋದನ್ನು ನೋಡ್ತಾಳೆ. ಆವಾಗ ಅವಳು ರಾಜನ ಬಳಿ ಬಂದ್ಬಿಟ್ಟು ನಾನು ಆ ಘಂಟಾಕರ್ಣನನ್ನು ಹಿಡಿತೀನಿ ಅಂತ ಹೇಳಿ ಒಪ್ಕೊತಾಳೆ. ಆವಾಗ ಅವಳು ಅವಳಿಗೆ ಅವಳು ನೋಡಿರ್ತಾಳಲ್ವ, ಅಲ್ಲಿ ಯಾರೂ ಇರಲ್ವ, ಮಂಗಗಳೇ ಗಂಟೆನ ಬಾರಿಸ್ತಿರ್ತವೆ ಅಂದ್ಬಿಟ್ಟು ಅಲ್ಲೇ ಅವಳು ಹೋಗ್ಬಿಟ್ಟು ಮಂಗಗಳಿಗೆ ಹಣ್ಣು ಹಂಪಲೆಲ್ಲ ಕೊಟ್ಬಿಟ್ಟು ಕೊಡ್ತಾಳೆ. ಆವಾಗ ಮಂಗಗಳು ಆ ಗಂಟೆನ ಬಿಟ್ಟು ಎಲ್ಲ ಹಣ್ಣೆಲ್ಲ ತಿಂತಿರ್ಬೇಕಾದ್ರೆ ಅವಳು ಗಂಟೆ ಎತ್ಕೊಂಡು ಬಂದ್ಬಿಡ್ತಾಳೆ. ಅವತ್ತಿನಿಂದ ಗಂಟೆ ಶಬ್ದ ಕೇಳಿಸೋದಿಲ್ಲ. ಹಾಗಾಗಿ ಅಜ್ಜಿ ಘಂಟಾಕರ್ಣ ಎಂಬ ರಾಕ್ಷಸನನ್ನು ಕೊಂದಿದ್ದಾಳೆ ಅಂದ್ಕೊಂಡು ವೃದ್ಧೆಗೆ ಆ ವೃದ್ಧೆಯ ಉಪಕಾರವನ್ನು ನೆನೆದು ಅವ ಅವಳಿಗೆ ಬ ರಾಜ ಬಹುಮಾನವನ್ನು ಕೊಡ್ತಾನೆ. ಈ ಕತೆಗೊಂದು ಶೀರ್ಷಿಕೆ ಅಂದರೆ ಏನು ಕೊಡೋಣ? ಧೈರ್ಯ ಮತ್ತು ಚಾಣಾಕ್ಷತನ. ಅಜ್ಜಿಯ ಧೈರ್ಯ ಮತ್ತು ಚಾಣಾಕ್ಷತನದಿಂದ ಅವಳು ಅಲ್ಲಿ ಏನಿರ್ಬೋದು ಅಂತ ತಿಳ್ಕೊಂಡ್ಲು. ಜನರೆಲ್ಲ ಮೂಢನಂಬಿಕೆಯಿಂದ ಅವರು ಓ ನಿಜವಾಗ್ಲೂ ರಾಕ್ಷಸ ಇದ್ದಾನೆ ಅಂದ್ಕೊಂಡಿದ್ರು, ಆದರೆ ಅಲ್ಲಿ ಏನೂ ಇರಲಿಲ್ಲ. ಇದು ನಾಟಕ. ಅಭಿಮನ್ಯು ಯುದ್ಧ ಭೂಮಿಯಲ್ಲಿ ವೀರಾವೇಶದಿಂದ ಹೋರಾಡ್ತಾ ಇರೋ ಸಂದರ್ಭನ ಇಲ್ಲಿ ಕೊಟ್ಟಿದ್ದಾರೆ. ಈ ಆ ಸಂದರ್ಭದ ಬಗ್ಗೆ, ಆ ನಾಟಕದ ಬಗ್ಗೆ ಕೆಲವೊಂದು ಕ್ವಶನ್ಗಳಿದೆ, ಅಭಿಪ್ರಾಯಗಳನ್ನು ನೀವಿಲ್ಲಿ ಬರಿಬೇಕು. ನಾಟಕದಲ್ಲಿ ಅಭಿಮನ್ಯುವಿನ ವೀರಾವೇಶದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕೊಟ್ಟಿರುವ ಜಾಗದಲ್ಲಿ ಬರೆ. ನಾಟಕದಲ್ಲಿ ಅಭಿಮನ್ಯು ದ್ರೋಣಾಚಾರ್ಯರು ನಿರ್ಮಿಸಿದ ಚಕ್ರವ್ಯೂಹವನ್ನು ವೀರಾವೇಶದಿಂದ ನುಗ್ಗಿ ಶತ್ರುಗಳ ಎದೆ ನಡುಗುವಂತೆ ಹೋರಾಟ ಮಾಡುತ್ತಿದ್ದಾನೆ. ನೀನು ಅಭಿಮನ್ಯು ಆಗಿದ್ದರೆ ಈ ಸಂದರ್ಭದಲ್ಲಿ ಏನು ಮಾಡುತ್ತಿದ್ದೆ ಎಂಬುದನ್ನು ಸಹಪಾಠಿಗಳೊಂದಿಗೆ ಹಂಚಿಕೊ ಮತ್ತು ಬರೆ. ನೀನೇನು ಮಾಡ್ತಿದ್ದೆ ಅನ್ನೋದನ್ನು ಬರಿಬೇಕು. ನಾನು ಅಭಿಮನ್ಯುವಾಗಿದ್ದರೆ ಶತ್ರುಗಳ ತಂತ್ರವನ್ನು ಅರಿತು ಅವರೊಡನೆ ಹೋರಾಡಿ ವಿಜಯದೊಂದಿಗೆ ಬದುಕಿ ಬರಲು ಪ್ರಯತ್ನಿಸುತ್ತಿದ್ದೆ. ಈ ಹಾಡು ಎಲ್ಲರಿಗೂ ಗೊತ್ತಲ್ವಾ? ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ.
ಹಾಸ್ಯ ಲಾಸ್ಯ, ಇಲ್ಲೊಂದು ಹಾಸ್ಯದ ತುಣುಕನ್ನು ಕೊಟ್ಟಿದ್ದಾರೆ. ನಾವೇನು ಮಾಡೋಣ, ಇಲ್ಲೊಂದು ಘಟನೆ ಕೊಟ್ಟಿದ್ದಾರೆ. ನೀವು ನ್ಯೂಸಲ್ಲಿ ಪೇಪರಲ್ಲಿ ಎಲ್ಲ ಓದಿರ್ತೀರಲ್ವ, ಆನೆ ದಾಳಿ ಮಾಡಿ ರೈತರು ಬೆಳೆದ ಬೆಳೆಯೆಲ್ಲ ನಾಶ ಮಾಡಿತ್ತು ಅಂತ. ಆ ಘಟನೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಆ ಘಟನೆಗೆ ಸಂಬಂಧಪಟ್ಟ ಕೆಲವೊಂದು ಪ್ರಶ್ನೆಗಳನ್ನು ನಾವು ಬರಿಬೇಕು. ರೈತರ ಬದುಕು ಹೇಗೆ ಇತ್ತು ಅವ್ರ ಪ್ರಶ್ನೆ. ನಾವು ಈಗ ಆ ಘಟನೆಗೆ ತಕ್ಕಂತೆ ಕೆಲವೊಂದು ಪ್ರಶ್ನೆಗಳನ್ನು ಬರಿಬೇಕು. ಊರಿನ ಹೊಲಗಳಿಗೆ ಯಾರು ದಾಳಿ ಇಟ್ಟರು? ಯಾರು ದಾಳಿ ಇಟ್ಟಿದ್ದು? ಆನೆ. ರೈತ ಹೇಗೆ ಸತ್ತ? ಹೇಗೆ ಸತ್ತ ರೈತ? ರೈತ ಆನೆಯ ತುಳಿತಕ್ಕೆ ಒಳಗಾಗಿ ಸತ್ತ. ಕೋಪಗೊಂಡ ಊರಿನ ಮುಖಂಡರು ಪ್ರಮುಖರು ಏನು ಮಾಡಿದರು? ಕೋಪಗೊಂಡ ಊರಿನ ಪ್ರಮುಖರು ಏನು ಮಾಡಿದರು? ಅವರು ಕೋಪಗೊಂಡ ಊರಿನ ಪ್ರಮುಖರು ಅರಣ್ಯ ಇಲಾಖೆಗೆ ಕಾಡಾನೆಗಳ ದಾಳಿಯ ಬಗ್ಗೆ ದೂರು ಕೊಡಲು ಹೋದರು. ಅರಣ್ಯ ಇಲಾಖೆಗೆ ದೂರು ಕೊಡಲು ಹೋದರು. ಕಾಡಾನೆಗಳ ದಾಳಿ ತಡೆಗೆ ಅಗತ್ಯ ಕ್ರಮ ಕೈಗೊಂಡವರು ಯಾರು? ಯಾರು ಕೈಗೊಂಡಿದ್ದು ಅಂದರೆ ಅರಣ್ಯ ಇಲಾಖೆದವರು ಕಾಡಾನೆಗಳ ದಾಳಿ ತಡೆಗೆ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಕವಿತೆ ಬರಿಬೇಕು. ನೀನು ಇಲ್ಲಿ ಕವಿತೆ ನಾನು ಬರೆದಿದ್ದೀನಿ, ನಿನಗಿಷ್ಟವಾದ ಕವಿತೆನ ಬೇಕಾದ್ರೆ ನೀನಿಲ್ಲಿ ಬರಿಬೋದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಲಿಕಾ ಫಲಕ್ಕೆ ಹೋಗೋಣವಾ? ಕಲಿಕಾ ಫಲ ಎರಡು, ನದಿಯ ಅಳಲು ಮತ್ತು ಯಾವ್ಯಾವ ಪಾಠ ಇದಕ್ಕೆ ಸಂಬಂಧಪಡತ್ತೆ ಅಂತ ಕೊಟ್ ಕೊಟ್ಟಿದ್ದಾರೆ. ಚಟುವಟಿಕೆ ಒಂದು, ಜಾತ್ರೆಯ ಕುರಿತು ಚರ್ಚಿಸೋಣ. ಜಾತ್ರೆ ಜಾತ್ರೆ ನೋಡಿರ್ತೀಯಲ್ವಾ? ನಿಮ್ಮೂರಲ್ಲೂ ಎಲ್ಲ ಊರಲ್ಲೂ ಜಾತ್ರೆಗಳು ನಡೆಯುತ್ತೆ. ಜಾತ್ರೆಗೆ ಹೋಗಿರ್ತೀವಿ. ಜಾತ್ರೆಯಲ್ಲಿ ಏನೇನು ಕಾಣುತ್ತೆ? ತೇರು ಎಳೆಯುವುದು, ಜಾತ್ರೆಯ ಸಂಭ್ರಮ, ವಿವಿಧ ಅಂಗಡಿಗಳು, ಆಟದ ವಸ್ತುಗಳು, ಕೊಳ್ಳುವವರು, ಮಾರುವವರು, ಹೀಗೆ ಸುಮಾರು ಇರುತ್ತೆ ಅಲ್ವಾ? ಓಕೆ, ಇಲ್ಲಿ ಇಲ್ಲಿ ಕಸದ ರಾಶಿ ಬಿದ್ದಿದೆ, ಇಲ್ಲಿ ಕಾರಿನಿಂದ ಹೊಗೆ ಹೋಗ್ತಾ ಇದೆ. ಅವೆರಡೂ ಚಿತ್ರಗಳನ್ನು ಗಮನಿಸಿ ನಾವಿಲ್ಲಿ ಉತ್ತರ ಬರಿಬೇಕು. ಕಸನ ಸಮರ್ಪಕವಾಗಿ ತ್ಯಾಜ್ಯ ವಿಲೇವಾರಿ ಮಾಡಲು ನಿನ್ನದೇ ಆದ ಉಪಾಯಗಳನ್ನು ಕೆಳಗೆ ಪಟ್ಟಿ ಮಾಡು. ಓಕೆ, ತ್ಯಾಜ್ಯ ವಿಲೇವಾರಿಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಬರಿಬೇಕು. ಹಸಿ ಕಸ ಮತ್ತು ಒಣ ಕಸ ಬೇರೆ ಬೇರೆ ಮಾಡಬೇಕು. ಹಸಿ ಕಸವನ್ನು ಗೊಬ್ಬರಕ್ಕೆ ಉಪಯೋಗಿಸಬೇಕು. ಒಣ ಕಸವನ್ನು ಪುನರ್ಬಳಕೆ ಮಾಡುವ ಮತ್ತು ಮಾಡದ ವಸ್ ಕಸವನ್ನು ಬೇರೆ ಬೇರೆ ಮಾಡಿ ಸಾಗಿಸಬೇಕು. ನೀವು ಅಷ್ಟೇ ನಿಮ್ಮನೇಲಿ ಹಸಿ ಕಸ ಮತ್ತು ಒಣ ಕಸನ ಬೇರೆ ಬೇರೆ ಮಾಡಿ ಮತ್ತು ಕಸದ ಗಾಡಿಗೇನೆ ಕಸವನ್ನು ಹಾಕಿ ನಮ್ಮ ಪರಿಸರವನ್ನು ಶುದ್ಧವಾಗಿ ಇಟ್ಕೊಳ್ಳೋಣ. ಅದೇ ರೀತಿ ಗುಂಪಿನಲ್ಲಿ ಚರ್ಚಿಸುವ ಸಾಪ ಕೇಳಿದ ಪ್ರಶ್ನೆಗಳನ್ನು ಬರೆ. ಓಕೆ, ಇಲ್ಲಿ ನೆಕ್ಸ್ಟ್ ಚಿತ್ರದಲ್ಲಿ ಕಾರು ಹೊಗೆ ಹೋಗ್ತಾ ಇರೋದಿತ್ತಲ್ವ, ಅದರಿಂದ ಏನೇನು ಪ್ರಶ್ನೆ ಕೇಳಿದ್ರಿ ನೀವು ನಿಮ್ಮ ಫ್ರೆಂಡಿಗೆ ಅಂತ ಬರಿಬೇಕು. ಹೊಗೆಯಿಂದ ಆಗುವ ತೊಂದರೆಗಳೇನು? ಹೊಗೆಯಿಂದ ಏನಾಗತ್ತೆ? ಗಾಳಿ ಕಲುಷಿತವಾಗತ್ತೆ. ಹೊಗೆಯನ್ನು ಹೇಗೆ ನಿಯಂತ್ರಿಸುವುದು? ಹೊಗೆಯನ್ನು ಹೇಗೆ ನಿಯಂತ್ರಿಸುವುದು? ಈಗ ಎಲೆಕ್ಟ್ರಿಕ್ ಗಾಡಿಗಳು ಬಂದಿದೆ ಜಾಸ್ತಿ. ನಾವು ಈಗ ಪೆಟ್ರೋಲ್ ಗಾಡಿಗಳನ್ನು ಬಿಟ್ಟು ಎಲೆಕ್ಟ್ರಿಕ್ ಗಾಡಿಗಳನ್ನು ಉಪಯೋಗಿಸೋದ್ರಿಂದ ನಮಗೆ ಹೊಗೆ ಕಡಿಮೆ ಆಗತ್ತೆ. ಹೊಗೆ ನಿಯಂತ್ರಿಸುವಲ್ಲಿ ಸರ್ಕಾರದ ಕ್ರಮವೇನು? ಸರ್ಕಾರ ಏನೇನು ಕ್ರಮ ಕೈಗೊಂಡಿದೆ ಅನ್ನೋದನ್ನು ತಿಳ್ಕೊಬೇಕು. ಇಲ್ಲಿ ಮಳೆ ಬರ್ತಾ ಇದೆ, ನಮ್ಮೂರ ಮಳೆಯ ಘಟನೆ ಮುಂದುವರಿಸೋಣ. ಓಕೆ, ಮಳೆ ಬರ್ತಾ ಇದೆ. ರಾಮು ಮತ್ತು ಮೀನಾ ಸ್ಕೂಲಿಂದ ಹೊರಟಿದ್ದಾರೆ. ಅವರು ಮನೆಗೆ ಹೋಗಬೇಕು, ಆದರೆ ಮಳೆ ಜೋರು ಬರ್ ಜೋರಾಗಿ ಬರ್ತಿದೆ. ರಾಮು ಏನಂತಿದ್ದಾನೆ? ಮೀನಾ, ಮರದ ಕೆಳಗೆ ನಿಲ್ ನಿಲ್ಲೋಣವೇ? ಮೀನಾ, ಬೇಡ, ಮರದ ಕೊಂಬೆ ಮುರಿದು ಬೀಳಬಹುದು. ರಾಮು, ಬಾ, ಈ ಅಂಗಡಿಯ ಕೆಳಗೆ ನಿಲ್ಲೋಣ. ಮೀನಾ, ಸರಿ ಬಾ, ಮಳೆ ನಿಲ್ಲುವವರೆಗೆ ಕಾಯೋಣ. ರಾಮು, ಮಳೆ ಇನ್ನೂ ಜೋರಾಗುತ್ತಲೇ ಇದೆ. ಮೀನಾ, ಹೋ ನೋಡಲ್ಲಿ, ನಮ್ಮ ತಾಯಿ ಕೊಡೆ ಹಿಡಿದು ಬರುತ್ತಿದ್ದಾರೆ. ಓಕೆ, ನಿಮ್ಮ ಮನು ಬರ್ತಾರಲ್ವ ಮಳೆ ಸ್ಟಾರ್ಟ್ ಆಯಿತು ಅಂದರೆ ಛತ್ರಿ ಹಿಡ್ಕೊಂಡು. ಓಕೆ, ಇಲ್ಲೊಂದು ಸಂತೆ ಚಿತ್ರ, ಮಾರ್ಕೆಟಿನ ಚಿತ್ರ ಇದೆ. ಅಲ್ಲಿ ಏನು ಮಾತಾಡ್ತಾ ಇದ್ದಾರೆ ನೋಡೋಣ.
ಓಕೆ, ಅಲ್ಲೊಬ್ಬ ವ್ಯಕ್ತಿ, ನೀನು ಏನು ಕೇಳ್ತೀಯಾ? ಕಿತ್ತಳೆ ಹಣ್ಣುಗಳು ಕಾಣುತ್ತಿಲ್ಲ ಏಕೆ? ವ್ಯಾಪಾರಿ, ಈ ತಿಂಗಳಿನಲ್ಲಿ ಕಿತ್ತಳೆ ಹಣ್ಣುಗಳು ಮಾರುಕಟ್ಟೆಗೆ ಬರುವುದಿಲ್ಲ. ನಾನು, ಹೌದಾ, ಹಾಗಾದರೆ ಯಾವ ತಿಂಗಳಿನಲ್ಲಿ ಬರುತ್ತದೆ? ವ್ಯಾಪಾರಿ, ಸೆಪ್ಟೆಂಬರ್ನಿಂದ ಡಿಸೆಂಬರ್ ತಿಂಗಳಲ್ಲಿ ಬರುತ್ತದೆ. ಇದರಲ್ಲಿ ಎಷ್ಟು ತಳಿಗಳಿವೆ? ವ್ಯಾಪಾರಿ, ಇದರಲ್ಲಿ ಎರಡು ತಳಿಗಳಿವೆ, ಅಂಬಿ ಮತ್ತು ಮೃಗ್. ಈ ಘಟನೆಯನ್ನು ನೀವು ಅಲ್ಲಿ ಇಲ್ಲಿ ಕೇಳಿರ್ತೀರಾ, ಪೇಪರಲ್ಲಿ ಓದಿರ್ತೀರಾ, ನ್ಯೂಸಲ್ಲಿ ನೋಡಿರ್ತೀರಾ. ಕೊಳವೆ ಬಾವಿಯಲ್ಲಿ ಮಗು ಬಿದ್ದಿದೆ, ಅದನ್ನು ರಕ್ಷಣಾ ದಳದವರು ರಕ್ಷಣೆ ಮಾಡಿ ಕರೆದುಕೊಂಡು ಬರುತ್ತಾ ಇದ್ದಾರೆ. ಇಲ್ಲಿ ಕೆಲವೊಂದು ಪ್ರಶ್ನೆ, ಅದ್ರ ಬಗ್ಗೆ ಪ್ರಶ್ನೆ ಮತ್ತು ಉತ್ತರ. ಮಗು ಕೊಳವೆ ಬಾವಿಗೆ ಹೇಗೆ ಬಿತ್ತು? ಆಟವಾಡುತ್ತಿರುವಾಗ ತಿಳಿಯದೆ ತೆರೆದ ಕೊಳವೆ ಬಾವಿಗೆ ಮಗು ಬಿದ್ದಿತು. ಮಗುವನ್ನು ಹೇಗೆ ರಕ್ಷಿಸಲಾಯಿತು? ರಕ್ಷಣಾ ದಳದ ಸಹಾಯದಿಂದ ಮಗುವನ್ನು ರಕ್ಷಿಸಿದರು. ಕೊಳವೆ ಬಾವಿಯನ್ನು ಏಕೆ ಮುಚ್ಚಲಿಲ್ಲ? ಜನರ ನಿರ್ಲಕ್ಷ್ಯದಿಂದ ಕೊಳವೆ ಬಾವಿ ಮುಚ್ಚಲಿಲ್ಲ. ನಾವು ಅಷ್ಟೇ, ನಮ್ಮ ಸುತ್ತಮುತ್ತ ಯಾವ್ದಾದ್ರು ಕೊಳವೆ ಬಾವಿ, ನೀರು ಬರದೇ ಇರೋ ಕೊಳವೆ ಬಾವಿ ಇದ್ದರೆ ಅದನ್ನು ಮುಚ್ಚಿ ಅಂತ ನಮ್ಮ ಸ್ಥಳೀಯ ಸಂಸ್ಥೆಗಳಿಗೆ ಮನವಿ ಸಲ್ಲಿಸಬೇಕು. ಇಂತಹ ಘಟನೆ ಮತ್ತೆ ನಡೆಯದಂತೆ ತಡೆಯುವ ಕ್ರಮಗಳಾವು ಕ್ರಮಗಳಾವುವು ಯಾವುದಪ್ಪ ಅಂದರೆ, ನೀರು ಬಾರದ ಕೊಳವೆ ಬಾವಿಯನ್ನು ಮುಚ್ಚಬೇಕು. ನೀರು ಬಂದಿಲ್ಲ ಅಂದರೆ ಆ ಕೊಳವೆ ಬಾವಿಯನ್ನು ಮುಚ್ಚಬೇಕು. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಒಂದು ಲೈಕ್ ಮಾಡಿ.